ಇನ್ಸ್ಟಾಗ್ರಾಮ್ ಗೆಳೆಯನಿಂದ ಬಾಳು ಕೊಟ್ಟವನನ್ನೇ ಮುಗಿಸಿದ ಪಾಪಿ ಪತ್ನಿ. ಗಂಡನನ್ನ ಮುಗಿಸಲು ಇನ್ಸ್ಟಾಗ್ರಾಮ್ ಲವರ್ ಮತ್ತು ತಮ್ಮನಿಗೆ ಹೆಂಡತಿಯೇ ಸುಪಾರಿ ನೀಡಿರುವಂತಹ ಘಟನೆ ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ ನಡೆದಿರುವುದು ಬೆಳಕಿಗೆ ಬಂದಿದೆ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಗ್ರಾಮದ ಪ್ರಕಾಶ್ ಮೂವತ್ತೆರಡು ವರ್ಷದ ಈತ ಕೊಲೆಯಾದ ದುರ್ದೈವಿಯಾಗಿದ್ದು ಹರ್ಷಿತಾ ಎನ್ನುವ ಪತ್ನಿಯೊಂದಿಗೆ ಜೀವನವನ್ನ ನಡೆಸುತ್ತಿದ್ದ. ಪ್ರಕಾಶ್ ಹಾಗೂ ಹರ್ಷಿತಾ ದಾಂಪತ್ಯದಲ್ಲಿ ಮೂರನೇ ವ್ಯಕ್ತಿಯ ಪ್ರವೇಶವಾಗಿತ್ತು. ಪತ್ನಿ ಹರ್ಷಿತಾ ಗುಂಡಾ ಎನ್ನುವ ವ್ಯಕ್ತಿಯ ಜೊತೆ ಸಂಬಂಧದಲ್ಲಿದ್ದಳು. ಈತ ಬೆಂಗಳೂರು ಮೂಲದವನಾಗಿದ್ದು ಹರ್ಷಿತಾಳಿಗೆ ಇನ್ಸ್ಟಾಗ್ರಾಂ ಮೂಲಕ ಪರಿಚಯವಾಗಿದ್ದ. ಈ ವಿಚಾರ ತಿಳಿದಿದ್ದ ಪ್ರಕಾಶ್ ಪತ್ನಿಯ ಜೊತೆ ಆಗಾಗ ಜಗಳ ಮಾಡ್ತಿದ್ದ. ಹೀಗಾಗಿ ಹರ್ಷಿತಾ ಮೂರು ತಿಂಗಳ ಹಿಂದೆ ಮಗುವನ್ನು ಹಿಡಿದುಕೊಂಡು ಗುಂಡನ ಜೊತೆ ಹೋಗಿದ್ದಳು. ಈ ಬಗ್ಗೆ ಪ್ರಕಾಶ್ ಪೊಲೀಸರಿಗೆ ದೂರು ನೀಡಿ ಪತ್ನಿಯನ್ನ ಕರೆಸಿಕೊಂಡು ಆಕೆಯ ಜೊತೆಗಿದ್ದ. ಸೋಮವಾರ ಅಂದರೆ ಜುಲೈ ಇಪ್ಪತ್ತೊಂಬತ್ತರಂದು ಸಂಜೆ ಪ್ರಕಾಶ್ ಪತ್ನಿಯನ್ನ ಕೊರಟಗೆರೆಯಿಂದ ಮಲ್ಲೇಕಾವುಗೆ ಕರೆದುಕೊಂಡು ಬರುತ್ತಿರುವಾಗ ಹರ್ಷಿತಾಳ ಚಿಕ್ಕಪ್ಪನ ಮಗನಾದ ಸೋಮ ಪ್ರಕಾಶನಿಗೆ ಕರೆ ಮಾಡಿ ಕುಡಿದು ಟೈಟ್ ಆಗಿದ್ದೀನಿ, ಬಂದು ಕರೆದುಕೊಂಡು ಹೋಗು ಎಂದು ಹತ್ತಾರು ಬಾರಿ ಕರೆ ಮಾಡಿದ್ದಾನೆ. ಈ ವೇಳೆ ಮಡದಿಯನ್ನ ಮನೆಗೆ ಬಿಟ್ಟು ತುಂಬಾಡಿ ಕಡೆ ಬರುವಾಗ ಕೆಪಿಟಿಸಿಎಲ್ ವಿದ್ಯುತ್ ಉಪಸ್ಥಾವರದ ಹತ್ತಿರ ಮೂರು ಜನರ ಗ್ಯಾಂಗ್ ಒಂದು ಪ್ರಕಾಶ್ ಅವರ ವಾಹನ ಅಡ್ಡಗಟ್ಟಿ ಹೊಟ್ಟೆಗೆ ಚಾಕು ಹಾಕಿ ಗಾಯಗೊಳಿಸಿ ಅಪಘಾತವಾದಂತೆ ಬಿಂಬಿಸಿ ಪರಾರಿಯಾಗಿದ್ದಾರೆ ಎನ್ನಲಾಗಿದೆ. ಇತ್ತ ತೀವ್ರ ರಕ್ತಸ್ರಾವದಿಂದ ಒದ್ದಾಡುತ್ತಿದ್ದ ಪ್ರಕಾಶ್ನನ್ನ ಸ್ಥಳೀಯರು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆದರೆ ಚಿಕಿತ್ಸೆ ಫಲಿಸದೆ ಪ್ರಕಾಶ್ ಮೃತಪಟ್ಟಿದ್ದಾನೆ. ಈ ಸಂಬಂಧ ಪೊಲೀಸರು ಬೆಂಗಳೂರಿನ ರಂಗಶಾಮಯ್ಯ ನಲವತ್ಮೂರು ವರ್ಷ, ಮಲ್ಲೇಕಾವಿನ ಸೋಮ ಇಪ್ಪತ್ತೇಳು ವರ್ಷ ಮತ್ತು ಹರ್ಷಿತಾ ಇಪ್ಪತ್ತೆಂಟು ವರ್ಷ ಇವರನ್ನ ಬಂಧಿಸಿದ್ದಾರೆ. ಈ ವೇಳೆ ಹರ್ಷಿತಾಳೆ ತನ್ನ ಗಂಡನನ್ನ ಮುಗಿಸಲು ಸುಪಾರಿ ನೀಡಿದ್ದಾಳೆಂದು ತನಿಖೆಯಲ್ಲಿ ಒಪ್ಪಿಕೊಂಡಿದ್ದಾಳೆ. ಮಾಜಿ ಲವರ್ ಜೊತೆಗೆ ಸೇರಲು ಅಡ್ಡಿಯಾಗಿದ್ದ ಗಂಡ ಪ್ರಕಾಶ್ನನ್ನ ಮುಗಿಸಲು ಪತ್ನಿ ಹರ್ಷಿತಾಳೆ ಸುಪಾರಿ ನೀಡಿರುವುದಾಗಿ ವಿಚಾರಣೆ ವೇಳೆ ಬೆಳಕಿಗೆ ಬಂದಿದೆ. ಹರ್ಷಿತಾಳ ಇನ್ಸ್ಟಾಗ್ರಾಂ ಲವರ್ ಬೆಂಗಳೂರಿನ ಗುಂಡನಿಗಾಗಿ ಕೊರಟಗೆರೆ ಪೊಲೀಸರಿಂದ ಹುಡುಕಾಟ ಶುರುವಾಗಿದೆ. ಕೊರಟಗೆರೆ ಸಿಪಿಐ ಅನಿಲ್ ಮತ್ತು ಪಿಎಸ್ಐ ಚೇತನ್ ಅವರು ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ಸ್ಥಳಕ್ಕೆ ತುಮಕೂರು ಎಸ್ಪಿ ಅಶೋಕ್, ಮಧುಗಿರಿ ಡಿವೈಎಸ್ಪಿ ರಾಮಕೃಷ್ಣ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ನಾಲ್ಕು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ.
ಅವರೇ ಕರ್ಕೊಂಡು ಹೋಗಿದ್ದು.
ಅಲ್ಲ, ಹಿಂಗೆ ಹಿಂಗೆ ಬಿದ್ದಿರೋದು. ಅವನು ಮಲ್ಲಕವನಿಂದ ಬರ್ತಾವನೆ.